ನಮಸ್ಕಾರ ಸ್ನೇಹಿತರೆ, ಎಷ್ಟೇ ಸಂಪಾದನೆ ಮಾಡಿದ್ರೂ ಸಂಪತ್ತು ಸ್ಥಿರವಾಗಿ ನಿಲ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಇವತ್ತೇ ಈ ಒಂದು ಉಪಾಯವನ್ನು ಮಾಡಿ. ಎಲ್ಲರ ಮನೆಯಲ್ಲೂ ಮನಿ ಪ್ಲ್ಯಾಂಟ್ ಅನ್ನುವಂಥದ್ದಿರುತ್ತೆ. ಆದರೆ ಮನಿ ಪ್ಲ್ಯಾಂಟನ್ನು ಸಹಜವಾಗಿ ನಾವು ಮನೆಯ ಹೊರಭಾಗದಲ್ಲಿ ಬೆಳೆಸುವಂಥದ್ದನ್ನು ನೋಡಿರ್ತೀವಿ. ಆದರೆ ಇದೇ ಮನಿ ಪ್ಲ್ಯಾಂಟನ್ನು ನಿಮ್ಮ ಮನೆಯ ಒಳಗಡೆ ಈ ಒಂದು ದಿಕ್ಕಿನಲ್ಲಿ ಇಡೋದ್ರಿಂದ ಸಂಪತ್ತು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆ ನಿಲ್ಲುತ್ತೆ. ಖಂಡಿತ ಸ್ನೇಹಿತರೆ, ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಮನಿ ಪ್ಲ್ಯಾಂಟ್ ಗಿಡವನ್ನು ಇಡಿ. ಈ ಒಂದು ಗಿಡವನ್ನು ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ಹಣದ ಆಕರ್ಷಣೆ ಉಂಟಾಗುತ್ತೆ. ಇದರ ಜೊತೆಗೆ ನೀವು ಇನ್ನೊಂದು ಪರಿಹಾರವನ್ನು ಮಾಡಿಕೊಂಡ್ರಿ ಅಂದರೆ ಸದಾಕಾಲ ನಿಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ಸ್ಥಿರವಾಗಿ ನೆಲೆ ನಿಲ್ಲುತ್ತೆ. ಇದ್ರ ಜೊತೆ ಮಾಡುವಂಥ ಇನ್ನೊಂದು ಉಪಾಯ ಏನಪ್ಪ ಅಂದರೆ, ಒಂದು ಗಾಜಿನ ಬಟ್ಟಲನ್ನು ತೆಗೆದುಕೊಳ್ಳಿ. ಆ ಬಟ್ಟಲೊಳಗೆ ಸ್ವಲ್ಪ ನೀರನ್ನು ಹಾಕಿ ಒಂದು ರೂಪಾಯಿಯ ನಾಣ್ಯವನ್ನು ಆ ಮನಿ ಪ್ಲ್ಯಾಂಟ್ ಗಿಡದ ಪಕ್ಕದಲ್ಲಿ ಇಡೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ. ಹಾಗೆ ಹಣ ಯಾವುದೇ ಒಂದು ಹಣ ಬರುವಂಥ ವ್ಯವಸ್ಥೆ ಆಗಿರ್ಬೋದು, ಅಥವಾ ಕೊಟ್ಟ ಹಣ ವಾಪಸ್ ಬರದೇ ಇರುವಂಥ ಸಮಸ್ಯೆ ಆಗಿರ್ಬೋದು, ಅಥವಾ ಆರ್ಥಿಕ ಒಗ್ಗಟ್ಟು, ಏನು ಹಣಕಾಸಿನ ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದೀರಿ, ಆ ಎಲ್ಲ ಸಮಸ್ಯೆಗಳು ಈ ಒಂದು ಉಪಾಯ ಮಾಡೋದ್ರಿಂದ ಪರಿಹಾರ ಆಗುತ್ತೆ. ಸ್ನೇಹಿತರೆ, ಇವತ್ತೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನ ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.